Warren Buffett ಬಗ್ಗೆ ನೀವು ಸಿಕ್ಕಾಪಟ್ಟೆ ಜಾಸ್ತಿ ವಿಡಿಯೋಗಳು ನೋಡಿರ್ತೀರಾ. ಅವ್ರು ವಾರೆನ್ ಬಫೆಟ್ ತುಂಬಾ ದೊಡ್ಡ ಇನ್ವೆಸ್ಟರ್ ಅಂತೆಲ್ಲ ಕೇಳಿದ್ದೀರಾ. ವೆಲ್ತ್ ಕ್ರಿಯೇಷನ್ ಅಲ್ಲಿ ಪ್ರಪಂಚದಲ್ಲೇ number one, billions of dollar ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಬಟ್ ಅವರ ಒಂದು ಸೈಕಾಲಜಿಯಿಂದ, ಅವರ ಒಂದು ಮಾರ್ಕೆಟ್ ಥಿಂಕಿಂಗ್ ಇಂದ, ಅವ್ರ ಮಾರ್ಕೆಟ್ ಥಿಂಕಿಂಗ್ ಏನಂದ್ರೆ ಅವರು ಬರೀ ಡಿವಿಡೆಂಡ್ಸ್ ಕೊಡೋ ಸ್ಟಾಕ್ ನೋಡಲ್ಲ, ಅವರು ಅವರು ಗ್ರೋತ್ ಪೊಟೆನ್ಷಿಯಲ್ ಇರೋ ಸ್ಟಾಕ್ಗಳು ನೋಡ್ತಾರೆ. ಒಂದು value proposition, Warren Warren Buffett value proposition ಅಂತ ಒಂದು ಅವರೊಂದು ಥೀಮ್ ಇದೆ ಒಂದು, ಅದ್ರ ಪ್ರಕಾರ ಇನ್ವೆಸ್ಟ್ ಮಾಡಿ ಅವರು ಬಿಲಿಯನ್ಸ್ ಆಫ್ ಡಾಲರ್ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಗಳಿಸಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ವಿಭಿನ್ನ ನೋಡೋಣ. ವಿಭಿನ್ನವಾಗಂದ್ರೆ ಏನು, ಅಕಸ್ಮಾತ್ ವಾರೆನ್ ಬಫೆಟ್ ಅಮೆರಿಕಾದಲ್ಲಿ ಹುಟ್ಟದೆ ಇಂಡಿಯಾದಲ್ಲಿ ಹುಟ್ಟಿದ್ರೆ ಅವರು ಯಾವ ಯಾವ ಸ್ಟಾಕ್ ನ ಅವರು ಸೆಲೆಕ್ಟ್ ಮಾಡ್ತಾ ಇದ್ರು ಅಂತ, ಅವರ ಪೋರ್ಟ್ಫೋಲಿಯೋ ಹೆಂಗಿರ್ತಿತ್ತು ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನೋಡೋಣ. ಅವ್ರ ಥೀಮಲ್ಲೇನೆ ಅವರ ಒಂದು ಮೆಂಟಾಲಿಟಿ ಇಟ್ಕೊಂಡು ಅವರೇ ಇದ್ದುದು. ಬಟ್ ಆದ್ರೆ ಅವರು ವಾರೆನ್ ಬಫೆಟ್ ಅಲ್ಲ, ವಾರೆನ್ ಏನೋ ಭಟ್ ಅನ್ಕೊಳ್ಳೋಣ, ವಾರೆನ್ ಬಫೆಟ್ ಬದಲು ವಾರೆನ್ ಭಟ್ ಅಂತ ಅನ್ಕೊಳ್ಳೋಣ, ಇಂಡಿಯನ್ ನೇಮ್ ಕೊಟ್ಬಿಟ್ಟು ಮಾಡೋಣ. ಸೊ ವಾರೆನ್ ಭಟ್ ಇದ್ರೆ ಅವ್ರು ಯಾವ ತರ ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡ್ತಾ ಇದ್ರು ಅಂತ ನಾವು ಈ ಒಂದು ವಿಡಿಯೋಲಿ ನಾವು ನೋಡ್ಕೊಳ್ಳೋಣ, ಓಕೆನಾ? ಸ್ಕ್ರೀನ್ ಅಲ್ಲಿ ಅವರ ಒಂದು ಪೋರ್ಟ್ಫೋಲಿಯೋ ನಿರ್ಮಾಣದ ಟಿಪ್ಪಣಿಗಳಂದ್ರೆ ಅವ್ರು ಹೆಂಗೆ ಅವ್ರ ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡ್ತಾರೆ. ಅವ್ರದ್ದು ಮೇನ್ ಆಗಿ ಮೂರು ಇಂಡಸ್ಟ್ರೀಸ್ ಚೂಸ್ ಮಾಡ್ತಾರೆ. ಇಂಡಸ್ಟ್ರೀಸ್ ಚೂಸ್ ಮಾಡ್ಬೇಕಾದ್ರೆ ಅವರು ವೆರಿ ಕ್ಲಿಯರ್ ಆಗಿ I T, B F S I ಅಂತ ಹೇಳ್ತಾರೆ. ಬಿ ಎಫ್ ಎಸ್ ಅಂದ್ರೆ ಬ್ಯಾಂಕಿಂಗ್, ಫೈನಾನ್ಷಿಯಲ್ ಸರ್ವಿಸಸ್ ಮತ್ತೆ ಇನ್ಶೂರೆನ್ಸ್ ಅಂತ ಹೇಳ್ತಾರೆ. ಈ ಸೆಕ್ಟರ್ ಚೂಸ್ ಮಾಡಿದ್ದಾರೆ. F M C G, energy ಮತ್ತು ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಂತ ಹೇಳ್ತಾರೆ. ಗ್ರಾಹಕ ದೀರ್ಘಕಾಲಿಕ ಅಂದ್ರೆ ಎ ಸಿ, ಫ್ರಿಜ್ಜು, ಟಿವಿ ಈ ತರ ತಯಾರು ಮಾಡುವಂತ ಕಂಪನಿಗಳು ಅಂತ ಅನ್ಕೋಬಹುದು. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು ಇಂಡಸ್ಟ್ರೀಸ್ ಚೂಸ್ ಮಾಡ್ತಾರೆ. ಅವರ ಡೈವರ್ಸಿಫಿಕೇಶನ್ ಯಾವ ತರ, ಇಂಡಸ್ಟ್ರಿ ಡೈವರ್ಸಿಫಿಕೇಶನ್ ಯಾವ ತರ ಇರುತ್ತೆ ಅಂದ್ರೆ ಆ ಕಂಪನಿ ಸ್ಟ್ರಾಂಗ್ ಕ್ಯಾಶ್ ಫ್ಲೋ ಇರಬೇಕು, ಆ ಕಂಪನಿ ಮೋಟ್ ಫ್ಯಾಕ್ಟರ್ ಇರಬೇಕು. ಮೋಟ್ ಫ್ಯಾಕ್ಟರ್ ಅಂದ್ರೆ ಅದಕ್ಕೊಂದು ವಿಭಿನ್ನತೆ ಇರಬೇಕು. ಅಂದ್ರೆ ಅದಕ್ಕೆ ಯಾರು ಕಾಂಪಿಟೇಟರ್ಸ್ ಇರಬಾರ್ದು. ಆ ಕಂಪನಿನ ಮಿಮಿಕ್ ಮಾಡಕ್ಕೆ ಅಥವಾ ಅದನ್ನ ಅದನ್ನ ಕಾಪಿ ಹೊಡೆಯಕ್ಕೆ ಬೇರೆ ಕಂಪನಿಗಳು ಆಗಬಾರ್ದು ಅಷ್ಟು ಈಸಿಯಾಗಿ, ಕಾಂಪಿಟೇಟರ್ಸ್ ಅಷ್ಟು ಈಸಿಯಾಗಿ ಬರಬಾರ್ದು. ಅದಕ್ಕೆ ಮೋಟ್ ಫ್ಯಾಕ್ಟರ್ ಅಂತ ಹೇಳ್ತಾರೆ. ಆ ಮೋಟ್ ಇರಬೇಕು. ಪ್ರೀವಿಯಸ್ ಟ್ರ್ಯಾಕ್ ರೆಕಾರ್ಡ್, ಹಿಂದಿನ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿರ್ಬೇಕು ಆ ಕಂಪನಿಗೆ, ಪ್ಲಸ್ ಫಂಡಮೆಂಟಲ್ಸ್ ಸ್ಟ್ರಾಂಗ್ ಇರಬೇಕು. ಇದು ಅವರ ಒಂದು ಡೈವರ್ಸಿಫಿಕೇಶನ್ ಮಾಡ್ಬೇಕಾದ್ರೆ ಒಂದು ಮೇಜರ್ ಆಗಿ ನೋಡ್ಬೇಕಾದಂತ ಒಂದು ವಿಷಯಗಳನ್ನ ಅವ್ರು ನೋಡ್ತಾ ಇರ್ತಾರೆ. ಆಗ್ಲೇ ಹೇಳ್ದಂಗೆ dividend growth mix, growth potential ಇರಬೇಕು, ಮತ್ತೆ ಕನ್ಸಿಸ್ಟೆಂಟ್ ಡಿವಿಡೆಂಡ್ಸ್ ಕೊಡಬೇಕು. ಕನ್ಸಿಸ್ಟೆಂಟ್ ಡಿವಿಡೆಂಡ್ ಇರ್ತಾ ಅನ್ನೋದು ಅವರಿಗೆ ಕ್ಯಾಶ್ ಫ್ಲೋ ಚೆನ್ನಾಗಿರುತ್ತೆ, ಇಂಟರ್ನಲ್ ಕ್ಯಾಶ್ ಫ್ಲೋ ಇರುತ್ತೆ, ಇನ್ವೆಸ್ಟ್ಮೆಂಟ್ ದುಡ್ಡು ಬರ್ತಾ ಇರ್ತಾರೆ. ಒಂದು ಡಿವಿಡೆಂಡ್ಸ್ ಯಾವ ಕಂಪನಿಗಳು ಕೊಡ್ತಾರೆ, ಪ್ರಾಫಿಟ್ ಮೇಕಿಂಗ್ ಕಂಪನಿಗಳು ಕೊಡ್ತಾರೆ ಅಂತ ಅವರ ಒಂದು ಭಾವನೆ. ಪ್ಲಸ್ ಬರೀ ಪ್ರಾಫಿಟ್ ಕೊಡೋದು ಮಾತ್ರ ಅಲ್ಲ, ನಾಳೆ ಫ್ಯೂಚರ್ ಅಲ್ಲಿ ಗ್ರೋತು ಆಗಬೇಕು ಅನ್ನೋದು ಅವ್ರು ನೋಡ್ಕೊಂಡು ಆ ತರ ಒಂದು ಕಂಪನಿಗಳನ್ನ ಅವ್ರು ಚೂಸ್ ಮಾಡ್ತಾ ಇರ್ತಾರೆ. ಈಗ ಸದ್ಯಕ್ಕೆ ಅವ್ರ ಅಮೆರಿಕಾದಲ್ಲಿ ಚೂಸ್ ಮಾಡಿರೋ ಕಂಪನಿಗಳು ನೋಡಿದ್ರೆ, ಅವರ ಟಾಪ್ ಟೆನ್ ಇನ್ವೆಸ್ಟ್ಮೆಂಟ್ಸ್ ನೋಡಿದ್ರೆ ಇದು ಪರ್ಸೆಂಟೇಜ್, ಅವ್ರು ಎಷ್ಟು ಪರ್ಸೆಂಟೇಜ್ ಅವ್ರ ಪೋರ್ಟ್ಫೋಲಿಯೋದಲ್ಲಿ ನೂರು ರೂಪಾಯಿ ಇದ್ರೆ ಇಪ್ಪತ್ತಾರು ರೂಪಾಯಿ ಇಪ್ಪತ್ನಾಲ್ಕು ಪೈಸಾ ಆಪಲ್ ಇದೆ ಅಂತ ಅರ್ಥ. ಸೊ ಅಷ್ಟು ಪರ್ಸೆಂಟೇಜ್ ಅವರು ಆಪಲ್ ಇಟ್ಟಿದ್ದಾರೆ, American Express, Bank of America, Coca Cola, Chevron, Occidental Petroleum, Kraft Heinz, Moody's, VeriSign, Amazon ಅಂತ ನೋಡಿದ್ದೀರಾ ನೀವು. ಇದಿಷ್ಟು ಕಂಪನಿಗಳ ಅವರ ಒಂದು ಪರ್ಸೆಂಟೇಜ್ ವಿಭಿನ್ನಗಳು ನೋಡ್ತೀರಾ. ಮೇಜರ್ ಸ್ಟೇಕ್ ಹೋಲ್ಡಿಂಗ್ ಅವ್ರದ್ದು ಆಪಲ್ ಇದೆ. ಈಗ ಸದ್ಯಕ್ಕೆ ಸ್ವಲ್ಪ ಪರ್ಸೆಂಟೇಜ್ ಅವ್ರು ಆಪಲ್ ಕಮ್ಮಿ ಮಾಡ್ಕೊಂಡು ಕ್ಯಾಶ್ ನ ರಿಸರ್ವ್ ಇಟ್ಕೊಂಡಿದ್ದಾರೆ ಅಂತ ಇದೊಂದು ವಿಷಯ. ನೆಕ್ಸ್ಟ್ ಟಾಪ್ ಇನ್ವೆಸ್ಟ್ಮೆಂಟ್ ನೋಡಿದ್ರೆ ಅವ್ರದ್ದು Paramount Global, Procter and Gamble, Liberty, Sirius X M ಅಂತ ಹೇಳ್ತಾರೆ, Mastercard, Visa, B Y D company, Chinese Electronic car manufacture B I D ಕಂಪನಿಯಲ್ಲೂ invest ಮಾಡಿದ್ದಾರೆ. ಸಣ್ಣ ಸಣ್ಣ ಮಾತ್ರಕ್ಕೆ, ಸಣ್ಣ ಮಾತ್ರ ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ ಅಂದ್ರೆ ಅಲ್ಲೆಗಳಿಬೇಡಿ, ಬಿಲಿಯನ್ಸ್ ಆಫ್ ಡಾಲರ್ ಪೋರ್ಟ್ಫೋಲಿಯೋದಲ್ಲಿ ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ ಅಂದ್ರೂ ಬಿಲಿಯನ್ ಡಾಲರ್ ಅರ್ಥ ಮಾಡ್ಕೊಳ್ಳಿ. Diageo, Charter Communication, H P Inc ಮತ್ತೆ ನ್ಯೂ ಹೋಲ್ಡಿಂಗ್ಸ್ ಅಂತ ಕೆಲವು ಕಂಪನಿಗಳಿದೆ. ಅದು ಬಿಟ್ಟರೆ ಅವರು ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ನೋಡ್ಕೊಂಡ್ರೆ ನಿಮಗೆ ಮೇನ್ಲಿ ಇದೆಲ್ಲ ಜಾಪನೀಸ್ ಕಂಪನಿಗಳು, ನಮ್ಮ ಇಂಡಿಯಾ ಕಂಪನಿಗಳು ಕೆಲವು ಕಡೆ ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡಿದ್ದಾರೆ, ಪುಟ್ ಪುಟಾಣಿ ಪುಟ್ ಪುಟ್ ತುಂಬಾ ಪುಟ್ ಪುಟಾಣಿ ಮೊತ್ತ, ಅದಕ್ಕೆ ಅದನ್ನೆಲ್ಲ ಲಿಸ್ಟ್ ಮಾಡಿಲ್ಲ. ಅಲ್ಲಿ ಮೇಜರ್ ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಜಪಾನ್ ಅಲ್ಲಿ ಮೇರ ಇರೋದು ಇಟೋಚು, ಮೊರುಬೇನಿ, ಮಿತ್ಸುಬಿಶಿ ಕಾರ್ಪೊರೇಷನ್, ಮಿಟ್ಸು ಮತ್ತೆ ಸುಮಿಟೋಮೋ ಕಾರ್ಪೊರೇಷನ್ ಅಂತ. ನೋಡಿ, ಈ ಕಂಪನಿಗಳ ಡೀಟೇಲ್ಸ್ ಎಲ್ಲ ನೋಡ್ಬೇಕಾದ್ರೆ ನೀವು ಗೂಗಲ್ ಮಾಡಿ ತಿಳ್ಕೊಳ್ಳಿ ಬೇಕಿದ್ರೆ, ಇದು ನಮಗೆ ಮತ್ಲಬ್ ಆಗಲ್ಲ. ಇದರಲ್ಲಿ ಅವರ ಸೈಕಾಲಜಿ ಏನು ಅಂತ ಗೊತ್ತಾಗ್ತಾ ಇದೆ ನಮಗೆ. ಸೈಕಾಲಜಿ ನಿಮ್ಗೆ ಆಲ್ರೆಡಿ ಫಸ್ಟ್ ಸ್ಲೈಡ್ ಅಲ್ಲಿ ತೋರಿಸಿದೆ ನಿಮಗೆ, ಅವ್ರದ್ದು ಯಾವ ತರ ವಿಭಿನ್ನತೆ ಅವ್ರು ಇಟ್ಕೊಂಡಿದ್ದಾರೆ ಅಂತ ನೀವು ನೋಡಿದ್ರಿ ನೀವು. ಅದು ಬಿಟ್ಟರೆ ವಾರನ್ ಬಫೆಟ್ ಅದರ್ ಇನ್ವೆಸ್ಟ್ಮೆಂಟ್ ಅಂದ್ರೆ Louisiana Pacific, Floor and Decor Holdings, General Motors, Heico ಮತ್ತೆ ಸೀರಿಯಸ್ ಅಂತ ಕೆಲವು ಮೇಜರ್ ಇನ್ವೆಸ್ಟ್ಮೆಂಟ್ಸ್ಗಳು ಅವರು ಕೂಡ ಮಾಡಿದ್ದಾರೆ. ಸೊ ಇದು ಅವರ ಒಂದು ಕರೆಂಟ್ ಪೋರ್ಟ್ಫೋಲಿಯೋ. ಈಗ ಸದ್ಯಕ್ಕೆ ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಕ್ಯಾಶ್ ನ ಇಟ್ಕೊಂಡು ಕೂತಿದಾರಂತೆ. ಅಂದ್ರೆ ಕ್ರಾಶ್ ಸ್ಟಾಕ್ ಮಾರ್ಕೆಟ್ ಸ್ವಲ್ಪ ಕರೆಕ್ಷನ್ ಕೊಂಡ್ರೆ ಅದ್ರಲ್ಲಿ ರೀಇನ್ವೆಸ್ಟ್ ಮಾಡೋಕ್ಕೆ ಸ್ವಲ್ಪ ಒಂದು ಮೇಜರ್ ಸ್ಟಾಕ್ ಹೋಲ್ಡಿಂಗ್ ಅಲ್ಲಿ ಅವರು ಡೈ ಎಕ್ಸಿಟ್ ಆಗಿ ಸ್ವಲ್ಪ ಕ್ಯಾಶ್ ಇಟ್ಕೊಂಡು ಕೂತಿದಾರಂತೆ. ಸೊ ಇದೊಂದು ಗೊತ್ತಿರೋ ವಿಷಯ. ಸೊ ಇದು ಬೇಸಿಕಲಿ ಅವರ ಕರೆಂಟ್ ಪೋರ್ಟ್ಫೋಲಿಯೋ. ಈಗ ಅವರು ಅಕಸ್ಮಾತ್ ಏನಾದ್ರು ಇಂಡಿಯನ್ ಆದರೆ ಯಾವ ಕಂಪನಿ ಬದಲು ಯಾವ ಕಂಪನಿ ಅವ್ರು ಕೊಂಡ್ಕೋತಾ ಇದಾರೆ ಅಂತ ನೋಡೋಣ. ಅದಕ್ಕೊಂದು ಲಾಜಿಕ್ ಕೂಡ ನಿಮ್ಗೆ ಹೇಳಕ್ ಟ್ರೈ ಮಾಡ್ತೀನಿ. ಇದು ನಾನು ಎ ಐ ಅಲ್ಲಿ ಜನರೇಟ್ ಮಾಡಿದಂತಹ ಒಂದು ವಾರೆನ್ ಬಫೆಟ್ಟಿನ ಒಂದು ಇಂಡಿಯನ್, ಅವ್ರು ಇಂಡಿಯನ್ ಆಗಿ ಹುಟ್ಟಿದ್ರೆ, ಅಂದ್ರೆ ವಾರೆನ್ ಬಟ್ ಆಗಿ ಹುಟ್ಟಿದ್ರೆ ಅವರು ಯಾವ ತರ ಇರ್ತಿದ್ರು ಅಂತ ಒಂದು ಫೋಟೋದಲ್ಲಿ ನೀವು ನೋಡ್ಬೋದು ಇದರಲ್ಲಿ. So if Warren Buffett was Indian, Apple ಬದಲು ಯಾವ ಸ್ಟಾಕ್ ತಗೋತಾ ಇದ್ರು? ನನ್ನ ಪ್ರಕಾರ ನೋಡಿ, ಆಪಲ್ ಅನ್ನೋದು ಒಂದು ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಒಂದು ಬೃಹತ್ ಒಂದು M N C, world wide ಒಂದು ಗ್ಲೋಬಲ್ ಬ್ರ್ಯಾಂಡ್. ನಾನು ಅವತ್ತೇ ಒಂದು ವಿಡಿಯೋಲಿ ಹೇಳಿದೆ ನಿಮಗೆ, ದುರದೃಷ್ಟವಶಾತ್ ದುರದೃಷ್ಟವಶಾತ್ ನಮ್ಮ ಇಂಡಿಯಾದಲ್ಲಿ ಯಾವುದೇ ಒಂದು ಗ್ಲೋಬಲ್ ಬ್ರ್ಯಾಂಡ್ ಇಲ್ಲ, ಓಕೆನಾ? ಯಾವುದೇ ಒಂದು, ಯಾವುದೇ ಫೀಲ್ಡ್ ಅಲ್ಲಾಗ್ಲಿ, ಟಿ ಸಿ ಎಸ್, ಇನ್ಫೋಸಿಸ್ ಎಲ್ಲ ಅಮೆರಿಕಲ್ಲಿ ಇದೆಯಲ್ಲ ಅಂತ ಕೇಳಿದ್ರೆ ಅದು ಗ್ಲೋಬಲ್ ಬ್ರ್ಯಾಂಡ್ ಅಲ್ಲ. ಅವರ ಬ್ಯಾಕ್ ಆಫೀಸ್, ಅವರ ಒಂದು ಒಂದು ಆಫೀಸ್ ನ ಒಂದು ಬ್ರಾಂಚ್ ಆಫೀಸ್ ಓಪನ್ ಮಾಡಿದ್ದಾರೆ ಒಂದು I T services company. This not a global brand ಅಥವಾ ನನ್ನ ಪ್ರಕಾರ ಇದು ಗ್ಲೋಬಲ್ ಬ್ರ್ಯಾಂಡ್ ಅಲ್ಲ. ಈಗ ಆಪಲ್, ಗೂಗಲ್, ಮೈಕ್ರೋಸಾಫ್ಟು, ನಿಮಗೆ ನಿಮ್ಮ ಬೆನ್ಸ್ ಕಾರು, ನಿಮ್ಮ ಇದು ಟೊಯೋಟೊ, ಕಿಯಾ, ಇವೆಲ್ಲನೂ ಒಂದು ಗ್ಲೋಬಲ್ ಬ್ರ್ಯಾಂಡ್ಗಳು. ಅಥವಾ ಈ ಥರ ಒಂದು ಗ್ಲೋಬಲ್ ಬ್ರ್ಯಾಂಡ್, ಅಮೆರಿಕನ್ ಎಕ್ಸ್ಪ್ರೆಸ್ ಇರ್ಬೋದು, card, Visa, Master Card, financial sector ಅಲ್ಲ, ಈ ಥರ ಒಂದೆಲ್ಲ ಗ್ಲೋಬಲ್ ಬ್ರ್ಯಾಂಡ್. ಆದರೆ ಇಂಡಿಯಾದಿಂದ ಇದುವರೆಗೂ ಒಂದು ಗ್ಲೋಬಲ್ ಬ್ರ್ಯಾಂಡ್ ಬಂದಿಲ್ಲ. ಅಮೆಝಾನ್, ಗಿಮೆಝಾನ್ ಎಷ್ಟಿದೆ ನೋಡಿ ಅಲ್ವಾ? ನಾವೆಲ್ಲ ಕಾಪಿ ಹೊಡ್ಕೊಂಡಷ್ಟೆಲ್ಲ ಇಲ್ಲಿ ಮಾಡ್ಕೊಂಡಿದ್ದೀವಿ, ಬಟ್ ಗ್ಲೋಬಲ್ ಬ್ರ್ಯಾಂಡ್ ಇಲ್ಲ. Uber global brand, Ola Indian brand. So ಮರಿಬೇಡಿ ಇದನ್ನ, ಓಕೆನಾ? ಸೊ ಆಪಲ್ ಒಂದು ಈ ತರ ಒಂದು ಕಂಪನಿ ಇನ್ವೆಸ್ಟ್ ಮಾಡಿದ್ರೆ ನನ್ನ ಪ್ರಕಾರ ನಿಯರೆಸ್ಟ್ ಒಂದು ಟಿ ಸಿ ಎಸ್, ಇನ್ಫೋಸಿಸ್ ಅಂತ ಹೇಳ್ಬೋದು ನಾನು ನಾನು ಇಂಡಿಯಾದಲ್ಲಿ. ಅವ್ರು ವಾರನ್ ಬಫೆಟ್ ಇಂಡಿಯನ್ ಆಗಿದ್ರೆ. ಸೊ ಇದಕ್ಕೆ ಕಾರಣ ಏನು? Both companies are strong strong global reputation I T services. Apple I T service ಅಲ್ಲ, comparable to Apple's innovation dominance ಅಂತ ಹೇಳ್ತಾ ಇದೀನಿ. This generate consistent cash flow and operate in high margin business. ಇದು ಮೇನ್ ಸೆಕೆಂಡ್ ಪಾಯಿಂಟ್. ಇಬ್ಬರ ಹತ್ರನೂ ಒಳ್ಳೆ ಕ್ಯಾಶ್ ಫ್ಲೋ ಇದೆ. ಇನ್ಫೋಸಿಸ್, ಟಿ ಸಿ ಎಸ್ ಇಬ್ಬರ ಹತ್ರ ಒಳ್ಳೆ ಕ್ಯಾಶ್ ಫ್ಲೋ ಇದೆ. ಇನ್ಫೋಸಿಸ್ ತುಂಬಾ ಜಾಸ್ತಿ ಕ್ಯಾಶ್ ಫ್ಲೋ ಇದೆ. ಇದು ಡೀಟೇಲ್ಸ್ ಹೋಗಲ್ಲ, ನೀವು ಸ್ಕ್ರೀನರ್ ಡಾಟ್ ಇನ್ ಅಲ್ಲಿ ನೋಡ್ಕೊಂಡು ಇವೆಲ್ಲ ತಿಳ್ಕೊಬೋದು. ಪ್ಲಸ್ ಹೈ ಮಾರ್ಜಿನ್ ಬಿಸ್ನೆಸ್ ಇಬ್ಬರದ್ದು, ಟಿ ಸಿ ಎಸ್ ಮತ್ತೆ ಇನ್ಫೋಸಿಸ್. ಅದಕ್ಕೋಸ್ಕರ ಆಪಲ್ ಕಂಪೇರ್ ಮಾಡ್ತಾ ಇದೀನಿ. ಓಕೆ, ಸೊ ಇದು ಸ್ಟಾರ್ಟ್ ಮಾಡಕ್ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್. ನಾನು ಅದು ಕಂಪ್ಯಾರಿಟಿವ್ Warren Buffett Indian ಆಗಿದ್ರೆ ಯಾವ ಸ್ಟಾಕ್ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅಕಸ್ಮಾತ್ ನಿಮಗೆ ಅದು ಸರಿ ಅಲ್ಲ ಅನ್ಸಿದ್ರೆ ಅದ್ರ ಬದಲು ಬೇರೆ ಯಾವ್ದಾದ್ರು ಸ್ಟಾಕ್ ನಿಮ್ಮ ಮೈಂಡಲ್ಲಿ ಇದ್ರೆ ಅದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡ್ತೀನಿ, ಬೇರೆಯವ್ರಿಗೂ ಹೆಲ್ಪ್ ಆಗ್ಬೋದೇನೋ. ಓಕೆ, ಸೊ ನಾನು ಕಂಪೇರ್ ಮಾಡಿದಂಥ ಸ್ಟಾಕು ನಿಮ್ಗೆ ಸರಿ ಅಲ್ಲ ಅನ್ಸಿದ್ರೆ ಅಥವಾ ಅದಕ್ಕಿಂತ ಬೆಟರ್ ಸ್ಟಾಕ್ ಅನ್ಸ್ ಇದ್ರೆ ನೀವು ಅದನ್ನ ಕಮೆಂಟ್ ಅಲ್ಲಿ ತಿಳಿಸ್ಬೇಕು. ಆಪಲ್ ಬದಲು ಇದು ಅಥವಾ ಇದಕ್ಕೆ ಬದಲು ಇದು ಅಂತ ಹಾಕಿದ್ರೆ ನೀವು ನಾ ಅದ್ರ ಪ್ರಕಾರ ನಾನು ನನ್ನ ಒಂದು ಕಮ ಇದನ್ನ ಚೇಂಜ್ ಮಾಡ್ಕೋತೀನಿ. ಓಕೆ, ನೋಡೋಣ ಹೆಂಗಿರುತ್ತೆ ನಿಮ್ ನಿಮ್ಮ ಒಂದು ಅನಿಸಿಕೆ ಅಂತ ನಾನು ತಿಳ್ಕೊಳ್ಳೋಣ. Next American Express. American Express ಗೊತ್ತು, ಗ್ಲೋಬಲ್ ಒಂದು ಕ್ರೆಡಿಟ್ ಕಾರ್ಡ್ ಕಂಪನಿ. ಅದಕ್ಕೆ ಆ ಥರ ಕಂಪನಿ ನಮ್ಮ ಇಂಡಿಯಾ ಇಲ್ಲ. ಆಲ್ರೆಡಿ ಮೊದಲೇ ಹೇಳ್ದಂಗೆ ಗ್ಲೋಬಲ್ ಬ್ರ್ಯಾಂಡ್ ಯಾವುದೂ ಇಲ್ಲ. ಬಟ್ ಇಂಡಿಯಾದಲ್ಲಿ H D F C bank ಅಥವಾ ಬಜಾಜ್ ಫೈನಾನ್ಸ್. ಯಾಕೆ H D Bajaj Finance one of the biggest ಸಾಲ ಕೊಡುವಂತಹ ಕಂಪನಿ. ಅಮೆರಿಕನ್ ಎಕ್ಸ್ಪ್ರೆಸ್ ಅದೇ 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 ಕೆಲಸ. H D F C bank one of the biggest credit card issue ಮಾಡಿರುವಂತಹ ಒಂದು ಇಂಡಿಯನ್ ಕಂಪನಿ. ಸೊ ಹಾಗಾಗಿ H D F C bank, Bajaj Finance American ಎಕ್ಸ್ಪ್ರೆಸ್ಗೆ ಇಂಡಿಯಾದಲ್ಲಿ ಕಂಪ್ಯಾರಬಲ್ ಅಂತ ಅನ್ಕೋಬಹುದು. ನಾನು ಆಗ್ಲೇ ಹೇಳ್ದಂಗೆ ಕಾರಣ ಏನು, ಪ್ರತಿಯೊಂದಕ್ಕೂ ಕಾರಣ ಮುಂದೆ ಕೆಳಗೆ ಬರ್ದಿರ್ತಿದ್ದೆ ನಾನು. ಇದು leader in credit card business ಅಲ್ಲ, ರಿಟೇಲ್ ಬ್ಯಾಂಕಿಂಗ್ ಸ್ಪೇಸ್ ಅಲ್ಲಿ, similar to American Express in financial services. Bajaj Finance has robust consumer lending and strong brand presence. ನಮ್ಮ ಇಂಡಿಯಾದಲ್ಲಿ ಇದೆರಡು ಒಳ್ಳೆ ಬ್ರ್ಯಾಂಡ್ ಅಂತ ತಿಳ್ಕೊಬಹುದು. ಅಮೆರಿಕನ್ ಎಕ್ಸ್ಪ್ರೆಸ್ ಹೆಂಗೆ ಬ್ರ್ಯಾಂಡ್, ಇಂಡಿಯಾದಲ್ಲಿ ಇದೆರಡು ಒಳ್ಳೆ ಬ್ರ್ಯಾಂಡ್ ಅಂತ ತಿಳ್ಕೊಬಹುದು. ಬ್ಯಾಂಕ್ ಆಫ್ ನೋಡಿ, ನಾನು ಮೂವತ್ತು ಅವರ ಫುಲ್ ಪೋರ್ಟ್ಫೋಲಿಯೋ ಮಾಡಲ್ಲ, ಒಂದು ಹದಿನೈದು ಸ್ಟಾಕ್ಗಳನ್ನ ಒಂದು ವೆರಿಫೈ ಮಾಡೋಣ. ಬ್ಯಾಂಕ್ ಆಫ್ ಅಮೆರಿಕಾ ಆಗ್ಬೋದು. ನನ್ನ ಪ್ರಕಾರ State Bank of India, I C I C I Bank. ನಾನು ಅಮೆರಿಕಲ್ಲಿ ಇದ್ದೆ ಆಯ್ತಾ. ಅಮೆರಿಕ ಇರ್ಬೇಕಾದ್ರೆ ಬ್ಯಾಂಕ್ ಆಫ್ ಅಮೆರಿಕಾ ಹೆಂಗೆ ಅಂದ್ರೆ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನನಗೆ ಹಳ್ಳಿ ಹಳ್ಳಿಲೂ ಎಲ್ಲ ಕಡೆನೂ ಗೌರ್ಮೆಂಟ್ ಕಂಪನಿಗಳಿಗೆ ಸಾಲ, ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಸಾಲ ಕೊಡುವಂತ, ಇದು ಏನು ಸ್ಯಾಲರಿ ಕೊಡುವಂತ ಒಂದು ಬ್ಯಾಂಕು. ಸೊ ಒಂಥರ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತರ ಅನ್ಕೋಬಹುದು. I C I C I bank ಇವತ್ತು ನಮ್ಮ ರೂರಲ್ ಪ್ರೆಸೆನ್ಸ್ ಆಗಲಿ, ಟೈರ್ ಟು ಸಿಟೀಸ್ ಅಲ್ಲಿ ತುಂಬಾ I C I C I bank presence ಇರೋದ್ರಿಂದ ನಾನು ಎಸ್ ಬಿ ಐ ಮತ್ತು I C I C I bank suitable for American Bank of America ಅಂತ ಅನ್ಕೋತೀನಿ. India's largest bank mirrors Bank of America in scale and wide spread operation. ಅದನ್ನೇ ಹೇಳ್ದಂಗೆ ಸ್ಕೇಲ್ ಮತ್ತು ವೈಡ್ ಸ್ಪ್ರೆಡ್ ಆಪರೇಷನ್ ಸೇಮ್ ಇದೆ. Another leading private sector I C I C I bank with growth potential. ಒಳ್ಳೆ ಗ್ರೋತ್ ಪೊಟೆನ್ಷಿಯಲ್ ಇರುವಂತಹ ಬ್ಯಾಂಕ್ ಆದ್ರಿಂದ I C I C bank ಹಾಕಿದ್ದೀನಿ. ಇದ್ರಲ್ಲಿ ನಾವು ಕೋಟಕ್ ಮಹೀಂದ್ರಾನು ಹಾಕೋಬಹುದು, but compare to Kotak bank ನಾನು I C I C I bank ಹಾಕ್ತಾ ಇದ್ದೀನಿ. ಯಾಕಂದ್ರೆ ವಾರನ್ ಬಫೆಟ್ ಏನು ಸೈಕಾಲಜಿ, ಪ್ರೂವನ್ ಟ್ರ್ಯಾಕ್ ರೆಕಾರ್ಡ್ ಇರಬೇಕು ಅವ್ರಿಗೆ, ಪ್ಲಸ್ ಒಂದು ಗ್ರೋತ್ ಪೊಟೆನ್ಷಿಯಲ್ ಬೇಕು, ಪ್ಲಸ್ ಒಂದು ಡಿವಿಡೆಂಡ್ಸ್ ಕೊಡ್ತಾ ಇರಬೇಕು. ಇದೆಲ್ಲ ಕಾರಣದಿಂದ ನಾನು ಈ ಈ ಒಂದು ಎರಡು ಬ್ಯಾಂಕ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಓಕೆ, ನನ್ನ ಒಂದು Coca Cola Coca Cola brand ಇದೆಯಾ ಇಂಡಿಯಾದಲ್ಲಿ? ಆ ಥರ ಬ್ರ್ಯಾಂಡ್ ಟೊರಿನೋ ಅಂತ ಇತ್ತು ಒಂದು, ಯಾವ್ದು ನಮ್ಮ ಇಂಡಿಯನ್ ಕೂಲ್ ಡ್ರಿಂಕ್ಸ್ ಯಾವ್ದಿದೆ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಯಾವ್ದೊಂದು ಜೀರಾ ಅಂತ ಬರುತ್ತೆ, ಜಲ್ ಜೀರಾ ಅನ್ನೋ ಒಂದು ಬರುತ್ತೆ. ಯಾವುದು ಗ್ಲೋಬಲ್ ಬ್ರ್ಯಾಂಡೇ ಇಲ್ಲ ಅಲ್ವಾ ನಮ್ಮ ಇಂಡಿಯಾದಲ್ಲಿ, ಯಾವುದು ಗ್ಲೋಬಲ್ ಬ್ರ್ಯಾಂಡ್ ಇಲ್ಲ. ಇದ್ರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ನನಗೆ ಕೋಕೋ ಕೋಲಾನ ಯಾವ ತರ ನೋಡ್ತಾ ಅಂದ್ರೆ ಒಂದು ಕನ್ಸ್ಯೂಮರ್ ಇದ್ರ ತರ ನೋಡ್ತಾ ಇದ್ದೀನಿ, ಒಂದು ಎಫ್ ಎಂ ಸಿ ಜಿ ತರ ನೋಡ್ತಾ ಇದ್ದೀನಿ ನಾನು. ಸೊ ಎಫ್ ಎಂ ಸಿ ಜಿ ತರ ನೋಡಿದ್ರೆ ಹಿಂದೂ ಹಿಂದೂಸ್ತಾನ್ ಯೂನಿಲಿವರ್ ಮತ್ತೆ I T C number one ಅಲ್ವಾ. ಸೊ ನೋಡಿ, Hindustan Unilever dominates F M C space similar to Coca Cola's global beverage leadership. Hindustan Lever unit I T C ಅವ್ರದ್ದು ಕೆಲವು ಗ್ಲೋ ಡ್ರಿಂಕ್ಸ್ಗಳು ಮ್ಯಾನುಫ್ಯಾಕ್ಚರಿಂಗ್ ಇದೆ, ಬಟ್ ಬ್ರ್ಯಾಂಡ್ ಅಷ್ಟಿಲ್ಲ. I T C has growing F M C G portfolio and strong brand equity. So basically dividends, growth potential ಎರಡು ನೋಡಿಕೊಂಡು ಎಫ್ ಎಂ ಸಿ ಕೋಕೋ ಕೋಲಾ ಬಂದು ಎಫ್ ಎಂ ಸಿ ಸೆಕ್ಟರ್ ಇರೋದ್ರಿಂದ ನಾನು ಎಫ್ ಎಂ ಸಿ ಸೆಕ್ಟರ್ದು ಎರಡು ಸ್ಟಾಕ್ನ ಚೂಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಆಯ್ತಾ. ಶೆವ್ರಾನ್ ಶೆವ್ರಾನ್ ಬಂದೊಂದು ಎನರ್ಜಿ ಕಂಪನಿ, ಎನರ್ಜಿ ಸ್ಪೇಸ್ ಅಲ್ಲಿ ಇದ್ದಾರೆ. ಆಗ್ಲೇ ಹೇಳ್ದಂಗೆನೆ ಇವ್ರದ್ದೊಂದು ವಾರನ್ ಬಫೆಟ್ ಒಂದು ಎನರ್ಜಿ ಸೆಕ್ಟರ್ ತುಂಬಾ ದೊಡ್ಡ ಇನ್ವೆಸ್ಟ್ಮೆಂಟ್ ಇದೆ. ನಮ್ಮ ಇಂಡಿಯಾದಲ್ಲಿ ಎನರ್ಜಿಗೆ there no other than Reliance and O N G C ಅಲ್ವಾ? ರಿಲಯನ್ಸ್ ಓ ಎನ್ ಜಿ ಸಿ ಯಾರು ಕಾಂಪಿಟೇಷನ್ ಕೊಡೋ ಸಾಧ್ಯ? ಬೇರೆ ಇದೆ ಪವರ್ ಗ್ರಿಡ್ ಇರ್ಬೋದು, ಬೇರೆ ಎಷ್ಟೊಂದು ಕಂಪನಿ ಪವರ್ ಡಿಸ್ಟ್ರಿಬ್ಯೂಷನ್ ಕಂಪನೀಸ್ ಇರ್ಬೋದು, ಬಟ್ ಪ್ಯೂರ್ಲಿ ಒಂದು ಎನರ್ಜಿ ಕಂಪನಿ ತಕ್ಷಣ ನಂಬರ್ ಒನ್ ಕಂಪನೀಸ್ ನಂಗೆ ನಂಗೆ ಕಂಡು ಬೀಳೋದು ರಿಲಯನ್ಸ್ ಮತ್ತೆ O N G C. Reliance Energy verticals, oil refining, pharmaceuticals ಅದೆಲ್ಲ ಇರೋದ್ರಿಂದ ಕಂಪ್ಯಾಟಬಲ್ ಟು ಶೆವ್ರಾನ್. ಶೆವ್ರಾನ್ ಇದೇ ಕೆಲಸ ಮಾಡ್ತಾರೆ, ಫಾರ್ಮಾಸ್ಯೂಟಿಕಲ್ಸ್ ರಿಫೈನಿಂಗ್ ಎಲ್ಲ ಮಾಡ್ತಾರೆ ಅವರಲ್ಲಿ ಅಮೆರಿಕದಲ್ಲಿ. O N G C leading oil and gas exploration, Chevron gas exploration ಮಾಡೋದ್ರಿಂದ ನಾನು ಇದನ್ನ ಎರಡು ಬೆಸ್ಟ್ ಎಕ್ಸಾಂಪಲ್ ಅಂತ ನಾನು ತಗೊಂಡಿದ್ದೀನಿ ಇಲ್ಲಿ. ಓಕೆ, ನೆಕ್ಸ್ಟ್ ಮೂಡೀಸ್. ಮೂಡೀಸ್ ಅಂದ್ರೆ ಒಂದು ರೇಟಿಂಗ್ ಆರ್ಗನೈಸೇಷನ್. ರೇಟಿಂಗ್ ಆರ್ಗನೈಸೇಷನ್ ಅಂದ್ರೆ ಯಾವ ಕಂಪನಿಗಳು ಎಷ್ಟು ಚೆನ್ನಾಗಿದೆ, ಟ್ರಿಪಲ್ ಎ ರೇಟಿಂಗು, ಇದು double A rating, B rating ಅಂತೆಲ್ಲ ಕೊಡ್ತಾರಲ್ಲ, ಅದು ಮೂಡೀಸ್ ಅನ್ನೋದು ತುಂಬಾ ದೊಡ್ಡ ಒಂದು ಎಸ್ ಎನ್ ಪಿ ಅಂತ ಒಂದು ಕಂಪನಿ ಇದೆ ಬೆಂಗಳೂರು ಈ ಅಮೆರಿಕಾದಲ್ಲಿ. ಆಯ್ತಲ್ಲ, ಮೂಡೀಸ್ ಅಂತ ಇನ್ನೊಂದು ದೊಡ್ಡ ಕಂಪನಿ ಇದೆ, ಅದರಲ್ಲಿ ವಾರನ್ ಬಫೆಟ್ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ನನಗೆ ಇಮಿಡಿಯೇಟ್ ಆಗಿ ನಂಗೆ ಸಿಗೋದು ಅದು ಕ್ರಿಸಿಲ್ ಮತ್ತೆ I C R A. ಇದೆರಡೇ ಒಂದು ಮೇಜರ್ ಕಂಪನೀಸು. ಎರಡರ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಆಗಿದೆ. Both are prominent credit rating agency in India, similar to Moody's in the America, in the U S ಅಲ್ವಾ. ಸೊ ಹಾಗಾಗಿ ನಾನು ಮೂಡೀಸ್ಗೆ ಇದರಲ್ಲಿ ನಾನು ಕಂಪ್ಯಾರಿಟಿವ್ ಕ್ರಿಸಿಲ್ ಮತ್ತೆ I C R ಅಂತ ಕೊಡ್ತೀನಿ. Strong fundamentally strong companies, moat companies, ಇನ್ನೇನು ಬೇಕು ನಮಗೆ ಅಲ್ವಾ. ಸೊ ನೆಕ್ಸ್ಟ್ ನೋಡೋಣ. Next Occidental Petroleum. Occidental Petroleum ಅಂದ್ರೆ very similar business to O I L. Oil India Limited ಇದೆಯಲ್ಲ ನಮ್ಮ ದೇಶದ್ದು, ನಮ್ಮ Oil India Limited is very similar business. ನೀವು ನೋಡಿದ್ರೆ operation upstream oil and gas production, O I L upstream gas production, I L with Occidental business, same Occidental ಅದೇ ಕೆಲಸ ಮಾಡ್ತಿದ್ದಾರೆ. So there is no other than O I L ಅಂತ ನನಗೆ ಇಂಡಿಯಾದಲ್ಲಿ ಅನ್ಸುತ್ತೆ. ಓಕೆ, ಎರಡು ಡಿವಿಡೆಂಡ್ ಪೇಡ್ ಕಂಪನಿ, ಎರಡು ಫಂಡಮೆಂಟಲ್ ಪ್ರೂವನ್ ಟ್ರ್ಯಾಕ್ ಇರೋ ಕಂಪನಿ. ಅಮೆಝಾನ್, ಅಮೆಝಾನ್ ತರ ಕಂಪನಿ ನಮ್ಮ ಇಂಡಿಯಾದ. ಫ್ಲಿಪ್ಕಾರ್ಟ್ ಅನ್ಬೋದು, Flipkart not listed company, not listed company ಆದ್ರೆ ನನ್ನ ನಾನು ಇಲ್ಲಿ ಹಾಕಕ್ಕಾಗಲ್ಲ. ಸೊ ಅಮೆಝಾನ್ಗೆ ಡೈರೆಕ್ಟ್ ಕಾಂಪಿಟೇಷನ್ ಯಾವಿದೆ ನನಗೆ ನೋಡಿದಾಗ ನನಗೆ ರಿಟೇಲ್ ಸ್ಪೇಸ್ ಬರುತ್ತೆ ಮೈಂಡಲ್ಲಿ. ರಿಟೇಲ್ ಸ್ಪೇಸು, ಎಂಡ್ ಕಸ್ಟಮರ್ಗೆ ಬೇರೆ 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 ವಸ್ತುಗಳನ್ನ ಮಾರುವಂಥ ಕಂಪನಿ. ಅದು ನೋಡಿದಾಗ ನನಗೆ ಟಾಟಾ ಕನ್ಸ್ಯೂಮರ್ ಮತ್ತೆ ಡಿ ಮಾರ್ಟ್ ಅನ್ಸುತ್ತೆ. ಅದು ಎರಡು ಬಿಟ್ಟರೆ ಇನ್ಯಾವ್ದು ನಮ್ಮ ಕಂಪನಿ ಮೇಜರ್ ಇದೆ? So well Amazon is an e commerce leader. DMart represent the retail sector in India with focus on profitability. Profitability ಚೆನ್ನಾಗಿದೆ, ಪ್ರಾಫಿಟಬಿಲಿಟಿ ಡಿ ಮಾರ್ಟ್ದು ಎಲ್ಲ ಚೆನ್ನಾಗಿದೆ. Tata Consumer could mirror Amazon's diversification. Amazon ಹೆಂಗೆ ಡೈವರ್ಸಿಫೈ ಮಾಡಿದ್ರೆ ಟಾಟಾ ಕನ್ಸ್ಯೂಮರ್ ಸ್ವಲ್ಪ ನೋಡಿ ಡೈರೆಕ್ಟ್ ಕಂಪ್ಯಾರಿಸನ್ ಆಗಲ್ಲ, ಬಟ್ ಆ ಫೀಲ್ಡ್ ಅಲ್ಲಿ ನಂಬರ್ ಒನ್ ಯಾವುದು, ನಂಬರ್ ಲೀಡರ್ ಯಾವುದು, ಗ್ರೋತ್ ಪೊಟೆನ್ಷಿಯಲ್ ಯಾವುದು, ಡಿವಿಡೆಂಡ್ ಪೇಯಿಂಗ್ ಕಂಪನಿ ಯಾವುದು, ಇದೆಲ್ಲ ನೋಡ್ಕೊಂಡು ನಾನು ಮೋಟ್ ಫ್ಯಾಕ್ಟರ್ ನೋಡ್ಕೊಂಡು ನಾನು ಈ ಡಿ ಮಾರ್ಟ್ಗೆ ಮೋಟ್ ಫ್ಯಾಕ್ಟರ್ ಯಾವ ಯಾವ್ದಿದೆ, ರಿಲಯನ್ಸ್ ರಿಲಯನ್ಸ್ ಬರ್ಬೋದು. ಬಟ್ ಸ್ಟಿಲ್ ಡಿ ಮಾರ್ಟ್ ನನ್ನ ಪ್ರಕಾರ better in retailers retailing space ಅಂತ ನನಗೆ ರಿಲಯನ್ಸ್ ಕಂಪೇರ್ ಮಾಡಿದ್ರೆ. ಕ್ರಾಫ್ಟ್ಸ್ ಹೈನ್ಸ್ ಅಂತ ಹೇಳ್ತೀವಿ. ಈ ಕ್ರಾಫ್ಟ್ ಹೈನ್ಸ್ಗೆ very direct comparison Nestle India. ಅಥವಾ ನೆಸ್ಲೆ ಅನ್ನೋದು ನಮ್ಮ ಇಂಡಿಯನ್ ಬ್ರ್ಯಾಂಡ್ ಅಲ್ಲ, ಬಟ್ ಸ್ಟಿಲ್ ನೆಸ್ಲೆ ಇಂಡಿಯಾ ಅನ್ನೋದು ಇಂಡಿಯನ್ ಬ್ರ್ಯಾಂಡ್. ಅರ್ಥ ಮಾಡ್ಕೊಳ್ಳಿ, Nestle is not an Indian brand ಆಯ್ತಾ. Hindustan Unilever, Unilever not a Indian brand, Hindustan Unilever is an Indian brand, ಓಕೆನಾ, ಮರಿಬೇಡಿ ಅದನ್ನ. So Nestle has a dominant prominence food and beverages similar to Kraft Heinz in the U S. So Kraft Heinz ಬಂದು ಒಂದು ಫುಡ್ ಅಂಡ್ ಬೆವರೇಜಸ್ ಅಲ್ಲಿ ತುಂಬಾ ದೊಡ್ಡ ಒಂದು ಲೀಡರ್ ಅಲ್ಲಿ, ನೆಸ್ಲೆ ಇಂಡಿಯಾ ವೆರಿ ಈಸಿಲಿ ನಮ್ಮ ಇಂಡಿಯಾದಲ್ಲಿ ಲೀಡರ್ ಅವರೇನೆ. ಸೊ ಹಾಗೆ ನಾನು ನೆಸ್ಲೆ ಇಂಡಿಯಾನ proven record, moat factor plus ಒಂದೆಲ್ಲ ನೋಡ್ಕೊಂಡು ನಾನು ಅದಕ್ಕೆ ನಾನು ಕೊಡ್ತಾ ಇದ್ದೀನಿ. Procter and Gamble, P and G ನೋಡ್ಬೋದು. ಪ್ರಾಕ್ಟರ್ ಅಂಡ್ ಗ್ಯಾಂಬಲ್ಗೆ very direct comparison Godrej C P ಮತ್ತೆ ಡಾಬರ್, ಸೇಮ್ ಸ್ಪೇಸ್.
ಅಷ್ಟು ದೊಡ್ಡ ಕಂಪನಿಗಳಲ್ಲ, ಬಟ್ ಸೇಮ್ ಕೆಲಸಗಳನ್ನ ಮಾಡೋದ್ರಿಂದ well Amazon e commerce leader, sorry ಇದು ಪ್ರಾಕ್ಟರ್ ಗ್ಯಾಂಬಲ್ ಅಮೆಜಾನ್ ಲೀಡರ್ ಇಂದ ನಮಗೆ ಗಾಡ್ರೇಜ್ ಸಿಪಿ ಮತ್ತೆ ಡಾಬರ್ ಎರಡೂ ನಮಗೊಂದು ವರ್ಡಿಂಗ್ಸ್ ತಪ್ಪಿದೆ, ನಾನು ಚೇಂಜ್ ಮಾಡ್ಕೋಬೇಕು ಅದನ್ನ. ಬಟ್ ಡಾಬರ್ ಮತ್ತೆ ಇದು ಗೋಡ್ರೇಜ್ ಸಿಪಿ ಎರಡೂ ನಮಗೊಂದು F M C G sector ಅಲ್ಲಿ ಲೀಡರ್ ಇದೆ. ಪ್ಲಸ್ ಪ್ರಾಕ್ಟರ್ ಗ್ಯಾಂಬಲ್ ಏನು ತಯಾರು ಮಾಡ್ತಾರೆ ಅದೇ ತರ ಸಿಮಿಲರ್ ಪ್ರಾಡಕ್ಟ್ಸ್ ನ ಇವರಿಬ್ರು ತಯಾರು ಮಾಡೋದ್ರಿಂದ ನಾನು ಇದಕ್ಕೆ ಕಂಪ್ಯಾರಿಸನ್ ಆಗಿ ಹಾಕಿದ್ದೀನಿ. Next B Y D. B Y D ಅಂದ್ರೆ ವೆರಿ ಕ್ಲಿಯರ್, ನೀವೆಲ್ಲ ನೋಡ್ಬೋದು ಚೈನೀಸ್ ಅಲ್ಲಿ ಚೈನಾದ ನಂಬರ್ ಒನ್ ಇಡೀ ವರ್ಲ್ಡ್ ಅಲ್ಲೇ ಒಂದು ಒಳ್ಳೆ ಬ್ರ್ಯಾಂಡ್ ಆಗ್ತದೆ. ಟಾಟಾ ಮೋಟಾರ್ಸ್ ವಿಡಿಯೋ ಮಾಡಿದಾಗ ಇದ್ರ ಬಗ್ಗೆ ಹೇಳಿದ್ದೀನಿ ನಾನು. ಬಿ ವೈ ಡಿ ಒಂದು ವರ್ಲ್ಡ್ ವೈಡ್ ಒಂದು ಮೇಜರ್ ಎಲೆಕ್ಟ್ರಾನಿಕ್ ವೆಹಿಕಲ್ ನ ಮ್ಯಾನುಫ್ಯಾಕ್ಚರಿಂಗ್ ಒಂದು ಕಾರ್ ಬ್ರ್ಯಾಂಡ್ ಆಗಿ ಬರ್ತದೆ. ಸೊ ನಮ್ಮ ಇಂಡಿಯಾದಲ್ಲಿ ಮೇಜರ್ ಯಾವುದು? ಟಾಟಾ ಮೋಟಾರ್ಸ್, ಹ್ಯುಂಡೈ, ಮಹೀಂದ್ರ ಮಹೀಂದ್ರ ಮತ್ತೆ ಮಾರುತಿ. ಮಾರುತಿ ಅಂತೂ ಇ ವಿಲ್ ಅಷ್ಟೊಂದು ದೊಡ್ಡದಾಗಿಲ್ಲ, ಹ್ಯುಂಡೈ ಇ ವಿಲ್ ಅಷ್ಟೊಂದು ದೊಡ್ಡದಾಗಿ ಇಲ್ಲ. ಯಾಕಂದ್ರೆ ಇದು ಇದೇ ಮಾಡೆಲ್ಗಳಿದೆ ಇಲ್ಲ ಅಂತ ಹೇಳ್ತೀರಾ, ಬಟ್ ಅಷ್ಟೊಂದು ದೊಡ್ಡದಾಗಿ ಮಾಡ್ತಿಲ್ಲ. ಮಹೀಂದ್ರ ಮಹೀಂದ್ರ ಅಗ್ರೆಸಿವ್ ಆಗಿದ್ದಾರೆ. ಮೊನ್ನೆ ಬಿ ಬಿ ಸಿಕ್ಸ್ ಏನೋ ಬಿ ಸಿ ಸಿಕ್ಸ್ ವೈ ಅಂತ ಮಾಡಿದ್ರು, ಮೂರ್ನಾಲ್ಕು ಕಂಪನಿ ಬಿಟ್ರು. ಬಟ್ ಲೀಡರ್ ಯಾರು ಇ ವಿ ಸೆಕ್ಟರ್ ಇಂಡಿಯಾದಲ್ಲಿ? ಟಾಟಾ ಮೋಟಾರ್ಸ್ ಅಲ್ವಾ? So very clear, Tata Motors B Y ಡಿಗೆ direct competition. India comparison, Warren Buffett Indian ಆಗಿದ್ರೆ B Y D world wide competitor ಅಂತ ಹೇಳ್ತಾ ಇಲ್ಲ, ಇಂಡಿಯಾದಲ್ಲಿ ವಾರನ್ ಬಫೆಟ್ ಇದ್ರೆ ಏನ್ ಮಾಡ್ತೀನಿ? ನಾನು ಬಿ ವೈ ಡಿ ಇನ್ವೆಸ್ಟ್ ಮಾಡೋಕ್ಕಾಗತ್ತಾ? ಈಗ ನಾನು ಮಾಡೋಕ್ಕಾಗಲ್ಲ ಆಸ್ ಅನ್ ಇಂಡಿಯನ್. ಸೊ ಮಾಡ್ಬೋದು ಬೇರೆ ಬೇರೆ ಮೆಥಡ್ ಅಲ್ಲಿ, ಬಟ್ ಟಾಟಾ ಮೋಟಾರ್ಸ್ ಇದೆ ಡೈರೆಕ್ಟ್ ಇಂಡಿಯನ್ ಅನ್ನು ಇನ್ವೆಸ್ಟ್ ಮಾಡುವಂತಹ ಒಂದು company, similar to B Y D in global. Okay, Visa and Mastercard. ನೋಡಿ, ವೀಸಾ ಅಂತ ಮಾಸ್ಟರ್ ಕಾರ್ಡ್ ನಮ್ಮ ಕಂಪ್ ನಮ್ಮ ದೇಶದಲ್ಲಿ ಇಲ್ವೇ ಇಲ್ಲ. ರೂಪೇ ಇದೆ, ರೂಪೇ ಕಾರ್ಡ್ ಇದೆ, but RuPay is not listed ನಮಗೆ. RuPay is direct not listed. So ಸದ್ಯಕ್ಕೆ ನನಗೆ ವೀಸಾ ಅಂಡ್ ಮಾಸ್ಟರ್ ಕಾರ್ಡ್ ಒಂದು ಕಂಪನಿ ಅನ್ಕೊಂಡ್ರೆ ನನಗೆ ನಾ ಏನ್ ನೋಡ್ತೇನೆ ಅಂದ್ರೆ, ನಾನು ಇದಾಗಿ ಯಾವ ಇದು ಸಾಲ ಕೊಡ್ತಾ ಇದ್ದಾರೆ, ಯಾವ ಇದು ಒಂದು ಕ್ರೆಡಿಟ್ ಕಾರ್ಡ್ ಅಲ್ಲಿ ತುಂಬಾ ದೊಡ್ಡ ಒಂದು ಕಂಪನಿ ನೋಡಿದ್ರೆ ಆಕ್ಸಿಸ್ ಬ್ಯಾಂಕ್ ಒಂದು ಮೇಜರ್ ಕ್ರೆಡಿಟ್ ಕಾರ್ಡ್ ಡಿಸ್ಟ್ರಿಬ್ಯೂಟರ್ ಆಗುತ್ತೆ ನಮ್ಮ ಇಂಡಿಯಾದಲ್ಲಿ. ಮತ್ತೆ ಫುಲ್ ಅಗ್ರೆಸಿವ್ ಆಗಿದ್ದಾರೆ, ಪ್ಲಸ್ ಫ್ಯೂಚರ್ ಗ್ರೋತ್ ಪರ್ಸ್ಪೆಕ್ಟಿವ್ ತುಂಬಾ ಇದೆ ಅವ್ರಿಗೆ. ಕ್ಯಾಮ್ಸ್ ಇನ್ನೊಂದು, ಕ್ಯಾಮ್ಸ್ ಬಂದ್ರೆ ನಿಮ್ಗೆ ನೋಡ್ಬೋದು ಇಲ್ಲಿ ಕ್ಯಾಮ್ಸ್ ಬಂದು ನಿಮಗೆ ಕೃಷಿಯಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಸರ್ವಿಸಸ್, ನೀವು ಕ್ಯಾಮ್ಸ್ ಸರ್ವಿಸಸ್ ನೋಡಿರ್ಬೋದು, ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದು ತಗೋಬೇಕು ಅಂದ್ರೆ ಕ್ಯಾಮ್ಸ್ ಒಂದಿದೆ. ಇದೊಂದು ಮೋಟ್ ಕಂಪನಿ, ಹಾಗಾಗಿ ಕ್ಯಾಮ್ಸ್ ನಾನು ಲಿಸ್ಟಲ್ಲಿ ನಾನು ಹಾಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಕ್ಯಾಮ್ಸ್ ಬಂದು ನಾವು ಸರ್ ನೀವು ಸಿ ಡಿ ಎಸ್ ಎಲ್ ಹಾಕ್ಬೋಯ್ತಾ? ಹಾಕ್ ಹಾಕ್ಬೋಯ್ತು, okay, but C D S L business is not very direct with Visa and Mastercard. CAMS ಅಲ್ಲ, but still it's okay, financial transaction ಇದರಿಂದ ನಾನು ಹಾಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದು Warren Buffett thinking. C D S L ಒಳ್ಳೆ ಕಂಪನಿ ಅಲ್ವಾ ಸರ್? ಖಂಡಿತ ಒಳ್ಳೆ ಕಂಪನಿ ಆಯ್ತಾ. ಬೇರೆ company I R C T C ಒಳ್ಳೆ ಕಂಪನಿ ಅಲ್ವಾ, ಬೇರೆ ಯಾವ ಕಂಪನಿಗಳಲ್ವಾ? ಅದಕ್ಕೆ ನಾನು ಆನ್ಸರ್ ಮಾಡ್ತಾ ಇಲ್ಲ ನಾನು. ಡೈರೆಕ್ಟ್ ಆಗಿ ವಾರೆನ್ ಬಫೆಟ್ ಇಂಡಿಯಾದಲ್ಲಿ ಆಗಿದ್ರೆ ಏನ್ ಮಾಡ್ತಾ ಇದ್ರು, ಅವ್ರ ಪೋರ್ಟ್ಫೋಲಿಯೋ ಅಮೆರಿಕಲ್ ಆ ಥರ ತಯಾರು ಮಾಡಿದ್ರು, ಅದೇ ಮೆಂಟಾಲಿಟಿ ಇಟ್ಕೊಂಡು ಇಂಡಿಯಾಲಿದ್ರೆ ಯಾವ್ದು ಮಾಡ್ತಾ ಇದ್ರು ಅಂತ ನಾವಿಲ್ಲಿ ನೋಡ್ತಾ ಇದೀವಿ. ಡಿಯಾಜಿಯೋ, ಡಿಯಾಜಿಯೋ ನೀವು ಗೊತ್ತಿರ್ಬೋದು, ವರ್ಲ್ಡ್ ಅಲ್ಲಿ ನಂಬರ್ ಒನ್ ಏನು ಎಣ್ಣೆ ಕಂಪನಿ. ಎಣ್ಣೆ ಕಂಪನಿ ಅಂದ್ರೆ ಆಲ್ಕೋಹಾಲಿಕ್ ಬೇವರೇಜಸ್ ತಯಾರು ಮಾಡುವಂತ ಕಂಪನಿ ಅಲ್ವಾ. ನಂಬರ್ ಅವ್ರದ್ದು ಎಷ್ಟೊಂದು ಬ್ರ್ಯಾಂಡ್ಗಳಿದೆ, ನಿಮಗೆ ಜಾನಿ ವಾಕರ್, ನಿಮ್ಮ ಒಂದು ಕಿಂಗ್, ಎಷ್ಟೊಂದಿದೆ. ನಮ್ಮ ಇಂಡಿಯಾದಲ್ಲಿ ಯುನೈಟೆಡ್ ಬ್ರೆವರೀಸ್ ಇದೆ, ಕಿಂಗ್ ಫಿಶರ್ನ ಮೇಜರ್ ಸ್ಟೇಕ್ ಹೋಲ್ಡರ್ ಡಿಯಾಜಿಯೋ. ಸೊ ಹಾಗಾಗಿ direct competition United Spirits, United Spirits Diageo ಅವ್ರದ್ದೇನೆ ಅಂತ ಮರಿಬೇಡಿ ಇದನ್ನ. ಯುನೈಟೆಡ್ ಸ್ಪಿರಿಟ್ಸ್ ಡಿಯಾಜಿಯೋ ಅವ್ರದ್ದೇನೆ, ಬಟ್ ಸ್ಟಿಲ್ ಇಂಡಿಯಾದಲ್ಲಿ ನಾನು ಡಿಯಾಜಿಯೋ ಕೊಂಡ್ಕೊಳ್ಳೋಕ್ಕಾಗಲ್ಲ. So United Spirits moat factory ಇರೋ ಕಂಪನಿ, ಪ್ರಾಫಿಟಬಲ್ ಕಂಪನಿ, ಪ್ಲಸ್ ಯಾರು ಫ್ಯೂಚರಲ್ಲಿ ಎಣ್ಣೆ ಹೊಡೆಯೋದು ಬಿಡ, ನಾನಂತೂ ಬಿಟ್ಬಿಡು, ನಾನಂತೂ ಕುಡಿಯಲ್ಲ ನಾನು, ಅದನ್ನ ನೀವು ಕುಡಿಬೇಡಿ ದಯವಿಟ್ಟು, ಇದೆಲ್ಲ ತುಂಬಾ ಕೆಟ್ಟ ಅಭ್ಯಾಸಗಳು. ಇದು ಒಂದು ಸಿನ್ ಸಿನ್ ಅಂದ್ರೆ ಒಂದು ಕೆಟ್ಟ ಒಂದು ಕಂಪನಿ ಅಂತ ನನ್ನ ನನ್ನ ಪ್ರಕಾರ ಭಾವನೆ. ಬಟ್ ಎಷ್ಟೊಂದು ಜನ ಕೆಲಸ ಕೊಟ್ಟಿದೆ ಅದು, ಎಷ್ಟೊಂದು ಜನಕ್ಕೆ ಹೊಟ್ಟೆಪಾಡಾಗಿದೆ. ಸೊ ಹಾಗಾಗಿ okay, let us see from business angle. So business angle ತರ ನೋಡಿದ್ರೆ ನಾನು United Spirits direct competition, ನಮ್ಮ ಕಾಂಪಿಟೇಷನ್ ಅನ್ಬೋದು, direct comparison. So is dominate Indian liquor market. Indian ನಮ್ಮ ಇಂಡಿಯಾದಲ್ಲಿ United Spirits is number one in Indian liquor market listed ಕಂಪನಿಗಳಲ್ಲಿ, ಓಕೆನಾ? ಸೊ ಹಾಗಾಗಿ I give full marks to United Spirits. ಹದಿನಾಲ್ಕನೇ ಕಂಪನಿ ಹೈಕೋ. ಹೈಕೋಗೆ ಡೈರೆಕ್ಟ್ ಕಾಂಪಿಟೇಷನ್ ಕಾಂಪಿಟೇಷನ್ ಬಗ್ಗೆ ಡೈರೆಕ್ಟ್ ಕಂಪ್ಯಾರಿಸನ್ ಬಿ ಎಲ್. ಯಾಕೆ? ಒಂದು ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ, ಎಲೆಕ್ಟ್ರಾನಿಕ್ಸ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಲಿಸ್ಟೆಡ್ ಕಂಪನಿಯಲ್ಲಿ ಪ್ರೂವನ್ ಟ್ರ್ಯಾಕ್ ರೆಕಾರ್ಡ್, ಡಿವಿಡೆಂಡ್ ಕೊಡೋದು, ಫ್ಯೂಚರ್ ಗ್ರೋತ್ ಮತ್ತೆ ಫಂಡಮೆಂಟಲ್ಸ್, ಇವರ ಒಂದು ವಾರನ್ ಭಟ್ ಅವರ ಒಂದು ಮೆಂಟಾಲಿಟಿ ಪ್ರಕಾರ ನೋಡ್ಬೇಕಂದ್ರೆ B L is direct direct pick ಆಗುತ್ತೆ. ಇದೆಲ್ಲ ಇದನ್ನು ಟಿಕ್ ಆಗುತ್ತೆ. ಸೊ ಭಾರತ್ ಎಲೆಕ್ಟ್ರಾನಿಕ್ಸ್ ನನಗೆ ಏರೋಸ್ಪೇಸ್ ಮತ್ತೆ ಡಿಫೆನ್ಸ್ ಅಲ್ಲಿ ಲೀಡರ್ ಆಗಿದೆ. So last but not least VeriSign. VeriSign ಬಂದು ನೋಡಿ, ಅಗೇನ್ ಇದೆಲ್ಲ ಒಂದು ಗ್ಲೋಬಲ್ ಫ್ಯಾಕ್ಟರ್, ಗ್ಲೋಬಲ್ ಬ್ರ್ಯಾಂಡ್ಗಳು. ನಮ್ಮ ಇಂಡಿಯಾದಲ್ಲಿ ವೆರಿಸೈನ್ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಿ, ಬಟ್ ನಮ್ಮ ಇಂಡಿಯಾದಲ್ಲಿ ವೆರಿಸೈನ್ ಡೈರೆಕ್ಟ್ ಒಂದು ಇದಿಲ್ಲ. ವೆರಿಸೈನ್ ಏನ್ ಮಾಡ್ತಾರೆ, ನಿಮಗೆ ಐ ಪಿಗಳು ಕ್ರಿಯೇಟ್ ಮಾಡೋದು, ಮತ್ತೆ ನೆಟ್ವರ್ಕಿಂಗ್ ಇದು ಕ್ರಿಯೇಟ್ ಮಾಡೋದು, ಆ ಥರ ಸಿಸ್ಕೋ, ವೆರಿಸೈನ್ ಇವೆಲ್ಲ ದೊಡ್ಡ ಒಂದು ಕಂಪನಿಗಳು ಒಂದು ಕ್ಯಾಟಗರಿ ಇದೆ. ಆ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ನಮ್ಮ ಇಂಡಿಯಾದಲ್ಲಿ ಇಲ್ಲ. ಸೊ ನಮ್ಮ ಇಂಡಿಯಾದಲ್ಲಿ ನಾನು ಇದು I T ಅಥವಾ ಒಂದು ಟೆಕ್ನಾಲಜಿ ಸೆಕ್ಟರ್ ಅಲ್ಲಿ ಇರೋದ್ರಿಂದ ನಾನು ಇಂಡಿಯಾದಲ್ಲಿ ಸ್ಪೆಷಾಲಿಟಿ ಟೆಕ್ನಾಲಜಿ ಕಂಪನಿಗಳನ್ನ ಚೂಸ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೆ. ಅಗೇನ್ ವೆರಿಸೈನ್ ಒಂದು ಸ್ಪೆಷಾಲಿಟಿ ಟೆಕ್ನಾಲಜಿ ಕಂಪನಿ. ಹಾಗಾಗಿ ಇಂಡಿಯಾದಲ್ಲಿ ಸ್ಪೆಷಾಲಿಟಿ ಟೆಕ್ನಾಲಜಿ ಕಂಪನಿ ಬಗ್ಗೆ ನೋಡೋದಾಗ ನನಗೆ ಟಾಟಾ ಎಲೆಕ್ಸಿ ಮತ್ತೆ ಹ್ಯಾಪಿಯೆಸ್ಟ್ ಮೈಂಡ್ ಅಂತೂ ಈ ಎರಡರ ಕಂಪನಿಗಳ ಡಿವಿಡೆಂಟ್ ಇರ್ಬೋದು, ನಿಮ್ಮ ಒಂದು ಫಂಡಮೆಂಟಲ್ಸ್ ಇರ್ಬೋದು, ಫ್ಯೂಚರ್ ಗ್ರೋತ್ ಪರ್ಸ್ಪೆಕ್ಟಿವ್ ಇರ್ಬೋದು, ಪ್ರೀವಿಯಸ್ ಟ್ರ್ಯಾಕ್ ರೆಕಾರ್ಡ್ ಇರ್ಬೋದು, ಪ್ರತಿ ಮೋಟ್ ಫ್ಯಾಕ್ಟರ್ ಇರ್ಬೋದು. ಮೋಟ್ ಫ್ಯಾಕ್ಟರ್ ಯಾಕೆ ಟಾಟಾ ಎಲೆಕ್ಸಿ ಬಂದು ಒಂದು ಆಟೋಮೋಟಿವ್ ಟೆಕ್ನಾಲಜಿಯಲ್ಲಿದೆ, ಹ್ಯಾಪಿಯೆಸ್ಟ್ ಮೈಂಡ್ ಬಂದು ಮಲ್ಟಿಪಲ್ ಅಡ್ವಾನ್ಸ್ಡ್ ಸ್ಪೆಷಾಲಿಟಿ ಟೆಕ್ನಾಲಜಿ ಫೀಲ್ಡ್ಗಳಿದೆ. ಹಾಗೆ ಟಾಟಾ ಎಲೆಕ್ಸಿ ಮತ್ತು Happiest Mind with with no other bias ನನಗೆ ಇದೆರಡು ಒಳ್ಳೆ ಒಂದು ಕಂಪ್ಯಾರಿಸನ್ ಅಂತ ಅನಿಸ್ತಾ ಇದೆ. ವಾರೆನ್ ಭಟ್ ಅಥವಾ ವಾರೆನ್ ಬಫೆಟ್ ಇಂಡಿಯನ್ ಆಗಿದ್ರೆ ಯಾವ ತರ ಇನ್ನೊಂದು ಹೆಸರು ಕೊಡಿ. ವಾರೆನ್ ಅನ್ನೋದು ಒಂದು ಅಮೆರಿಕನ್ ಹೆಸರು ಆಗುತ್ತೆ, ನನಗೆ ಬಾಯಿಗೆ ಬರ್ತಾ ಇಲ್ಲ. ವಾರೆನ್ ಭಟ್ ಬದಲು ಇಂಡಿಯನ್ ಹೆಸರು ವಾರೆನ್ ಬಫೆಟ್ ಒಂದು ಏನ್ ಇಂಡಿಯನ್ ಹೆಸರು ಕೊಡ್ಬೋದು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ವಾರೆನ್ ಭಟ್ ಬದಲು ನನಗೆ ಏನ್ ಹೇಳ್ಬೋದು, ವಾಸುದೇವ್ ಭಟ್ ಅನ್ಬೋದಾ? ತುಂಬಾ ಸೌತ್ ಇಂಡಿಯನ್ ನೇಮ್ ಆಗೋಯ್ತು. ಯಾರೋ ಒಂದು ಒಳ್ಳೆ ಹೆಸರು ನಮಗೆ ವಾರೆನ್ ಬಫೆಟ್ ಕೊಡಿ. ಆ ಮತ್ತೆ ನಿಮಗೆ ಅಕಸ್ಮಾತ್ ನಾನು ಕಂಪ್ಯಾರಿಸನ್ ಮಾಡಿದ್ದಲ್ಲಿ ನಿಮಗೆ ಬೇರೆ ಇನ್ನೂ ಬೆಟರ್ ಕಂಪನೀಸ್ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ತರ ವಿಡಿಯೋಗಳು ನಿಮಗೆ ಇನ್ನೂ ಬೇಕು ಅನ್ಸಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ನಾನು ತಯಾರು ಮಾಡ್ತೀನಿ, ನಿಮ್ಗೆ ವಿಡಿಯೋಗಳು ತಂದು ಕೊಡ್ತೀನಿ. ಇದರ ಉದ್ದೇಶ ಏನು, ಈ ವಿಡಿಯೋ ಹಾಕೋ ಉದ್ದೇಶ ಏನಂದ್ರೆ ನಿಮಗೆ ಒಂದು ಪೋರ್ಟ್ಫೋಲಿಯೋ ಹೆಂಗೆ ಕ್ರಿಯೇಟ್ ಮಾಡ್ಬೋದು. ಈಗ ಎಲ್ಲರೂ ವಾರೆನ್ ಬಫೆಟ್ ಬಗ್ಗೆ ಸಾವಿರಾರು ಮಾತಾಡ್ತಾರೆ, ಬಟ್ ನಮ್ಗೆ ಇಂಡಿಯಾದಲ್ಲಿ ಹತ್ರ ಆಪರ್ಚುನಿಟಿ ಇಲ್ಲ, ನಾವು ಕೋಕೋಲ್ ಇನ್ವೆಸ್ಟ್ ಮಾಡಕ್ ಆಗಲ್ಲ, ನಾ ಏನ್ ಮಾಡ್ಲಿ ಸರ್ ಅಂದ್ರೆ ಈ ತರ ಒಂದು ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡ್ಬೋದಾ? ನಾವು ಒಬ್ಬ ಸೆಬಿ ರಿಜಿಸ್ಟರ್ ಅಡ್ವೈಸರ್ ಅಲ್ಲ, ಇದು ಅಡ್ವೈಸರಿ ಅಲ್ಲ, ಇದು ನಾವು ಬರೀ ಒಂದು ಊಹೆಗೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ತರ ಒಂದು ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡಿದ್ರೆ ನಂಗೆ ಎಲ್ಲ ಕವರ್ ಆಯ್ತು, ಎಲ್ಲ ಸೆಕ್ಟರ್ಗಳು ಕವರ್ ಆಯ್ತು, energy, F M C G, I T, defence ಮತ್ತೆ ಎಲ್ಲ ಎಷ್ಟೊಂದು ಸೆಕ್ಟರ್ಗಳು ಕವರ್ ಆಯ್ತು. ಒಳ್ಳೊಳ್ಳೆ ಟಾಪ್ ಕಂಪನಿಗಳ moat factor, proven track record, dividends ಎಲ್ಲಾನು ಕವರ್ ಆಯಿತು. ಪ್ಲಸ್ ಒಂದು ಗ್ರೋತ್ ಪೊಟೆನ್ಷಿಯಲ್ ಮತ್ತೆ ವ್ಯಾಲ್ಯೂ ಡಿವಿಡೆಂಡ್ಸ್ ಕೊಡುವಂಥ ಎರಡೂ ಇರುವಂಥ ವಾರೆನ್ ಬಫೆಟ್ ಮೆಂಟಾಲಿಟಿ ಚೂರು ಆಗುವಂಥ ಸ್ಟಾಕ್ಗಳು. ಸೊ ಇದೆಲ್ಲ ಆದಾಗ ನನಗೆ ಈ ಥರ ಒಂದು ಬ್ಯೂಟಿಫುಲ್ ಪೋರ್ಟ್ಫೋಲಿಯೋ ಲಾಂಗ್ ಟರ್ಮ್ಗೆ ವೆಲ್ತ್ ಕ್ರಿಯೇಷನ್ ಕ್ರಿಯೇಟ್ ಮಾಡ್ಬೋದು ಅಂತ ನೀವು ಯೋಚನೆ ಮಾಡ್ಬೋದು, ಓಕೆನಾ? ಸೊ ಯೋಚನೆ ಮಾಡಿ ಇದೆಲ್ಲ ವಿಷಯಗಳನ್ನ ನಿಮ್ಗೆ ಹೇಳಿದ ಕಮೆಂಟಲ್ಲಿ ತಿಳಿಸಿ. ಓಕೆ, ಹೋಪ್ಫುಲ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿ ತನಕ have a great time. Good bye.